Sir, chief secretary ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ?
ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅವರು ಅನ್ನವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಈಗ ಏನ್ ಮಾಡೋಣ ರವಿಜಿ, ಏನ್ ಮಾಡೋಣ ಈಗ?
ಸರ್, ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ, ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ?
ಪಾಪ ಅವ್ರಿಗೆ ನಾವ್ ಹೇಳಿ ಅಂತ.
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅವರು ಅನ್ನವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಈಗ ಏನ್ ಮಾಡೋಣ ರವಿಜಿ, ಏನ್ ಮಾಡೋಣ ಈಗ?
Sir, chief secretary.
ಕಾರ್ಯದರ್ಶಿಗಳ ಬಗ್ಗೆ ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ನೀಡಿದ ಹೇಳಿಕೆ ಕಾಂಗ್ರೆಸ್ನ ವಾಗ್ದಾಳಿ. ಮುಖ್ಯಮಂತ್ರಿಗಳು ಎ ಎಸ್ ಪಿ ವಿರುದ್ಧವೇ ಕೈ ಮಾಡಲು ಹೋಗಿದ್ದವರು, ಆಗ ದೂರು ಕೊಡದವರು ಈಗ ಲೇವಡಿ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ನಾಯಕರ ಕಿಡಿ. ಕೊಳ
ನೋಡಿ, ಮೂಲತಃ ರವಿಕುಮಾರ್ ಅವರು ಬಿ ಜೆ ಪಿಯವರಲ್ಲ, ಶಾಖೆಯಿಂದ ಬಂದಂಥ ವ್ಯಕ್ತಿ. ಯಾವ ಶಾಖೆ? R S S. ಅದನ್ನು ಮುಂದುವರೆಸಿ ಮೊನ್ನೆ ವಿಧಾನಸೌಧದಲ್ಲಿ ಗಾಂಧೀಜಿಯವರ ಪ್ರತಿಮೆ ಎದುರುಗಡೆ ಹಿಂಗೆ ಮಾತಾಡ್ತಾರಂದರೆ ಕೊಳಕ ಮನಸ್ಸು, ಕೊಳಕ ಬುದ್ಧಿ, ಕೊಳಕ ನಾಲ್ಗೆ. ಯಾರು ಹುಚ್ಚಾಸ್ಪತ್ರೆಯಲ್ಲಿ ಇರಬೇಕು, ನಿಮ್ಯಾನ್ಸ್ನಲ್ಲಿ ಇರಬೇಕು, ಅವರಿಗೆಲ್ಲ ಇದು ಪ ಪರಿಷತ್ನಲ್ಲಿ ಕಳಿಸ್ರೆ ಇದೇ ಆಗೋದು. ಬಿ ಜೆ ಪಿನವ್ರು ಎಂತೆಂಥವ್ರಿಗೆ ಇಟ್ಕೊಂಡಿದ್ದಾರೆ. ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿದವ್ರು ಇನ್ನೂ ಇದರಲ್ಲಿ.
ಅವರಿಗೆ ಒಂದು ಕೆಟ್ಟ ಚಾಳಿ ಬಿದ್ದಿದೆ ಅವರಿಗೆ. ನೋಡಿ, ಭಾರತೀಯ ಜನತಾ ಪಕ್ಷ ಸಂಸ್ಕಾರಯುತವಾದಂಥ ಒಂದು ಪಕ್ಷ ಅಂತ ಸುಮ್ಮನೆ ಮೇಲ್ಮಾತಿಗೆ ಹೇಳ್ಕೊಳ್ತಾರೆ. ಮಹಿಳೆಯರಿಗೆ ಅವಮಾನ ಮಾಡುವಂಥದ್ದು, ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡುವಂಥದ್ದು, ಅವ್ರಿಗೆ ಮಾನಸಿಕ ಹಿಂಸೆ ಕೊಡುವಂಥದ್ದು, ಇವ್ರಿಗೆ ಯಾವುದೇ ಇವತ್ತು ನೈತಿಕ ಜವಾಬ್ದಾರಿನೂ ಇಲ್ಲ ಮತ್ತು ಇಂಥವ್ರ ಮೇಲೆ ಕಾನೂನು ಕ್ರಮನೂ ಆಗಬೇಕು. ಇಂಥ ಆ ಜನಪ್ರತಿನಿಧಿಗಳು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಇರಕೂಡದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನೋಡಿ, ಇದು ಬಿ ಜೆ ಪಿಯ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತೆ. ಯಾಕಂತಂದರೆ ರವಿಕುಮಾರ್ ಅವರು ಅಷ್ಟೇ ಅಲ್ಲ, ಪದೇ ಪದೇ ಈ ರೀತಿಯ ಅಂತಂಥ ಹೇಳಿಕೆಗಳನ್ನು ಮಹಿಳೆಯರಿಗೆ ಅಪಮಾನ ಮಾಡುವಂಥದ್ದು ಅವರ ಚಾಲಿಯಾಗಿಬಿಟ್ಟಿದೆ. ಬಿ ಜೆ ಪಿಯವರು ಎಲ್ಲರ ಮನಸ್ಥಿತಿ ಇದೇ ಏನಪ್ಪ ಅಂತ ಹೇಳಿ ಇವತ್ತು ನಾವು ವಿಚಾರ ಮಾಡ್ತಾ ಇದ್ದೀವಿ. ವಿಧಾನಸೌಧದಲ್ಲಿ ಹತ್ತು ಜನರ ಎದುರುಗಡೆ ರಾಜಾರೋಷವಾಗಿ ಒಂದು ಚೀಪ್ ಮೆಂಟಾಲಿಟಿ ಇಟ್ಕೊಂಡು, ಅದು ಯಾರು ಕೌನ್ಸಿಲ್ನ ಚೀಫ್ ವಿಪ್ ಅವರು.
ರವಿಕುಮಾರ್ ವಿಚಾರ ಒಂದ್ ಕಡೆ ಇರಲಿ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ನಾನು ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಸ್ವತಃ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹಿರಂಗ ಸಭೆನಲ್ಲಿ ವೇದಿಕೆ ಮೇಲೆ ಒಬ್ಬ ಮುಖ್ಯಮಂತ್ರಿಗಳು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗೆ ಕಪಾಳು ಕುಡಿಯಕ್ ಹೋದ್ರಲ್ಲ, ಅವಾಗೆಲ್ಲ ಹೋಗಿತ್ತಿ ಅಸೋಸಿಯೇಷನ್ಗಳು? ಮೈಸೂರಿನಲ್ಲ ಎಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಬೆದರಿದ್ರು, ಏ ಎದ್ದೇಳು ಅಂತೇಳಿ ಅಪಮಾನ ಮಾಡಿದ್ರು ಹಿರಿಯ I A S ಅಧಿಕಾರಿಗೆ. ಅವಾಗೆಲ್ಲ ಹೋಗಿತ್ತು I A S association? C, ನಾನು ಇಲ್ಲಿ ಯಾರನ್ನೂ ಕೂಡ ಡಿಫೆಂಡ್ ಮಾಡ್ಕೊಳ್ತಾ ಇಲ್ಲ. ಆದ್ರೆ ಇವತ್ತೇನು ಅಸೋಸಿಯೇಷನ್ಗಳು ಇವತ್ತು ಪದೇ ಪದೇ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಆಕ್ಷನ್ ತಗೋಬೇಕು, ಆಕ್ಷನ್ ತಗೋಬೇಕು. ಸ್ವತಃ ಮುಖ್ಯಮಂತ್ರಿಗಳು ಈ ರೀತಿ ನಡ್ಕೊಂಡಾಗ ಬಹಿರಂಗವಾಗಿ ಅವತ್ತೆಲ್ಲೋಗಿತ್ತು I A S officers association? ಅವತ್ತ್ಯಾಕೆ ಮುಖ್ಯಮಂತ್ರಿಗಳ ವಿರುದ್ಧ ಕಂಪ್ಲೇಂಟ್ ಕೊಡಲಿಲ್ಲ?
ಅವರಿಗೆ ದಿನ ಬೆಳಗ್ಗೆ ಆದರೆ ಭ್ರಷ್ಟಾಚಾರ. ಈಗ ಲೋಕಾಯುಕ್ತದ ಹೆಸರಿನಲ್ಲಿ ವಸೂಲಿಗೆ I P S ಅಧಿಕಾರಿಯೇ ನಿಂತ್ಕೊಳ್ತಾರೆ. ಇದು ಇವರಿಗೆ ಗಂಭೀರವಾದ ವಿಷಯ ಅಲ್ಲ. ಬಿ ಆರ್ ಪಾಟೀಲು ಮನೆ ತಗೊಳ್ಬೇಕು ಅಂತ ಹೇಳಿದ್ರೆ ಲಂಚ ಕೊಡಬೇಕು ಅನ್ನೋದು ಗಂಭೀರವಾದ ವಿಷಯ ಅಲ್ಲ. ಅದನ್ನೆಲ್ಲ ಬದಿಗೆ ಸರ್ಸೋದಕ್ಕೆ ಪ್ರಿಯಾಂಕ್ ಖರ್ಗೆ ತರ್ಗವರು ಆರ್ ಎಸ್ ಎಸ್ನ ಮುಂದಕ್ಕಿಡ್ತಾರೆ. ಅದನ್ನು ಬದಿಗೆ ಸರ್ಸೋದಕ್ಕೆ ರವಿಕುಮಾರ್ ಹೇಳಿದ್ದಾರೆ ಅಂತ ಇವ್ರು ಕ್ರಿಯೇಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ವಿಷಯಾಂತರ ಮಾಡಬೇಕು ಅಂತ ಹೇಳಿ ಈ ಟೂಲ್ ಕಿಟ್ ಪೊಲಿಟಿಕ್ಸ್ನ ಭಾಗ, ಈ ಟೂಲ್ ಕಿಟ್ನ ಪೊಲಿಟಿಕ್ಸ್ನ ಭಾಗವಾಗಿ ವಿಷಯಾಂತರಗೊಳಿಸ್ಬೇಕು ಅಂಥೇಳಿ ಈ ಎಲ್ಲ ಡ್ರಾಮಾ ಅಂತ ಅನಿಸುತ್ತೆ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ಅಶ್ವಿನ್ ಗೌಡ ಅವರು ಜೆ ಡಿ ಎಸ್ನಿಂದ, ಮೋಹನ್ ವಿಶ್ವ ಅವರು ಬಿಜೆಪಿಯಿಂದ, ರಮೇಶ್ ಬಾಬು ಅವರು ಕಾಂಗ್ರೆಸ್ನಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಲವೇ ಕ್ಷಣಗಳಲ್ಲಿ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನಮ್ಮನ್ನು ಜಾಯ್ನ್ ಆಗ್ತಾರೆ. ಮೋಹನ್ ವಿಶ್ವ ಅವರೇ, ಹ್ಯಾಬಿಚುವಲ್ ಅಫೆಂಡರ್ ಅಂತ ಒಂದು ಶಬ್ದ ಇದೆ, ಚಾಳಿ ಬಿದ್ದ ಅಪರಾಧಿ ಅಂತ. ಇದು ಹಾಗೆ ಅಲ್ವಾ? ಅರೆ, ಹೆಣ್ಣು ಮಕ್ಕಳ ವಿಷಯದಲ್ಲಿ, ಮಹಿಳಾ ಅಧಿಕಾರಿಗಳ ವಿಷಯದಲ್ಲಿ ಕಲಬುರಗಿಯಲ್ಲಿ ಮಾತಾಡಿದ್ದೇನು, ಈಗ ಚೀಫ್ ಸೆಕ್ರೆಟರಿ ಬಗ್ಗೆ ಮಾತನಾಡಿದ್ದೇನು, ಸಮರ್ಥಿಸುವ ರೀತಿ ಅಂಥದ್ದಿದು. ಕಲಬುರಗಿಯ ಡಿ ಸಿ ಮುಸ್ಲಿಮರಾದರೆ ಪಾಕಿಸ್ತಾನದಿಂದ ಬಂದಿರ್ಬೇಕಾ ಅವರು? ಹ್ಞೂ ಚೀಫ್ ಸೆಕ್ರೆಟರಿ ಅದನ್ನು I don't want to repeat those words also. ಅದನ್ನು ಅವರು ಕಷ್ಟಪಟ್ಟು ಕೆಲಸ ಮಾಡಿದ್ದರ ಬಗ್ಗೆ ಮಾತಾಡ್ತಾ ಇದ್ರು ಅಂತ ನೀವು ಹೇಳ್ತೀರಿ, ನಾವು ಕೇಳ್ಬೇಕಾ?
Ajit, first of all Kalaburagi D C ಅವ್ರ ಬಗ್ಗೆ ಅವ್ರು ಹೇಳಿದಂಥ ಮಾತಿಗೆ ಅನ್ಕಂಡೀಷನಲ್ ಅಪಾಲಜಿ ಇಮ್ಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇನೆ ಕೇಳಿದ್ದಾರೆ ಅವರು.
ಅಷ್ಟಾದ ಮೇಲೆ ಇನ್ನೊಬ್ಬ ಮಹಿಳೆಯ ವಿಷಯ ಬಂದಾಗ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅಜಿತ್, ಪ್ರಶ್ನೆ ಕೇಳಿದ್ರೆ ಪೂರ್ತಿ ಉತ್ತರ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನೆಕ್ಸ್ಟು, ನಿನ್ನೆ ಇವರು ಚೀಫ್ ಸೆಕ್ರೆಟರಿ ಅವ್ರ ವಿಚಾರದಲ್ಲಿ ಮಾತಾಡಿದಂಥ ವಿಷಯಕ್ಕೆ ಅವರೇ ಸ್ಪಷ್ಟನೆ ಕೊಟ್ಟರು. ನೀವು ಆ ವಿಡಿಯೋ ಬೈಟ್ನ ಕೇಳಿದ್ರೆ, ಆಡಿಯೋನ ಕೇಳಿದ್ರೆ, ಯಾವಾಗ ಮುನಿಸ್ವಾಮಿ ಅವರು ಅಲ್ಲಿ ಮುನಿಸ್ವಾಮಿ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು, ರವಿಕುಮಾರ್ ಅವರು ಒಂದು ಮೆಮೊರಾಂಡಮ್ ಕೊಡ್ಲಿಕ್ಕೆ ಅಂತ ಹೋಗ್ತಾರೋ ಆಗ ಚೀಫ್ ಸೆಕ್ರೆಟರಿಗಳು ಸಿಗಲ್ಲ.
ಹ್ಞೂ
ಇದು ಮೊದಲನೇ ಬಾರಿ ಅಲ್ಲ, ಪ್ರತಿ ಬಾರಿ ರಿಪೀಟ್ ಆಗ್ತಾ ಇದೆ. ಅಂತ ಸಮಯದಲ್ಲಿ ಮುನಿಸ್ವಾಮಿ ಅವರು ಕೇಳಿದಾಗ, ಅವರು ರಾಜ್ಯಕ್ಕೆ ಚೀಫ್ ಸೆಕ್ರೆಟರಿನ ಅಥವಾ ಬರೀ ಮುಖ್ಯಮಂತ್ರಿಗಳಿಗೆ ಅಂತ ಕೇಳಿದಾಗ, ಆಗ ರವಿಕುಮಾರ್ ಅವ್ರು ಏನ್ ಹೇಳ್ತಾರೆ, ಅವ್ರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ, ಬೆಳಗ್ಗೆ ಪೂರ್ತಿ ಸಿದ್ದರಾಮಯ್ಯ ಜೊತೆ ಇರ್ತಾರೆ, ರಾತ್ರಿ ಪೂರ್ತಿ ಸರ್ಕಾರದ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಹ್ಞೂ ಅದಕ್ಕೆ ಹ್ಞೂ
ಅಲ್ಲಿ ನಿಮಗೆ ಅವಹೇಳನಕಾರಿಯಾದಂತ ಪದ ಎಲ್ಲಿ ಬಳಕೆ ಆಗಿದೆ ತೋರಿಸಿ ನೀನು ನೋಡೋಣ, ತೋರಿಸಿ ಎಲ್ಲಿ ಪದ ಬಳಕೆ ಆಗಿದೆ ನಿಮ್ಗೆ ತೋರಿಸಿ ಅಂತೇಳಿ.
ಸೊ ಈ ವಾಕ್ಯ ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲಲ್ಲ, ಈ ಈ ವಾಕ್ಯ ನಿಮ್ಮ ಪಕ್ಷದ ಯಾವುದೋ ಮಹಿಳಾ ಕಾರ್ಯಕರ್ತರ ಬಗ್ಗೆ ಮಾತಾಡಿದ್ರೆ ನಿಮಗೆ okay, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ನಿಮ್ಮ ಕಾರ್ಯಕರ್ತರು ಅನ್ನೋದನ್ನು, ಮಹಿಳಾ ಕಾರ್ಯಕರ್ತೆಯರು ಅನ್ನೋದನ್ನು ತೋರಿಸೋದಕ್ಕೆ ಇದನ್ನು ನಿಮ್ಮ ಕಾರ್ಯಕರ್ತೆಯರ ಬಗ್ಗೆ ಯಾರು ಮಾತಾಡಿದ್ರೆ ನಿಮಗೆ ಓಕೆನಾ?
ನೀವು ಇದನ್ನ ಇಟ್ಕೊಂಡು ನೀವು ಒಂದ್ ನಿಮಿಷ, let me finish please Ajit, let me finish Ajit, let me finish please. ಯಾವುದು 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 ನಮ್ಮ ಕಾರ್ಯಕರ್ತರು ಯಾವತ್ತೂ ಅಷ್ಟೇ ನಿಮ್ಗೆ ಈ ರೀತಿಯಾಗಿ ಸ್ವಜನ ಪಕ್ಷಪಾತ ಮಾಡ್ಕೊಂಡು ಯಾರೋ ಒಬ್ಬರ ಪರವಾಗಿ ಕೆಲಸ ಮಾಡಲ್ಲ, ಇಡೀ ಪಕ್ಷದ ಪರವಾಗಿ ಕೆಲಸ ಮಾಡುವಂತವ್ರು. ಅವ್ರ ವಿಚಾರವಾಗಿ ಯಾವತ್ತು ಈ ತರ ಮಾತುಗಳು ಬರೋದಕ್ಕೆ ಯಾರ ಕೈಲೂ ಸಾಧ್ಯವೇ ಇಲ್ಲ.
ಕಷ್ಟಪಡ್ತಿದ್ದಾರೆ ಅಂತೀರಿ, ಕಷ್ಟಪಡ್ತಿದ್ದಾರೆ ಅಂತ ಹೇಳೋದಕ್ಕೆ ಒಪ್ಕೆನಾ ಅದು?
ಯಾವುದು? ಹೌದು ರೀ, ಪಕ್ಷಕ್ಕೋಸ್ಕರ ಕಷ್ಟ ಪಡ್ತಾ ಯಾವುದು ಯಾವುದು
ಒಪ್ಕೆ ಅದು ಅಲ್ಲ, ಒಪ್ಗೆನಾ ಅದನ್ನ? ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ, ಹಗಲು ಇಂಥವ್ರ ಜೊತೆ, ರಾತ್ರಿ ಇಂಥವ್ರ ಜೊತೆಗೆ ಅಂತ ಕಾರ್ಯಕರ್ತರ ಜೊ
ಯಾರು ಇಂಥವ್ರ ಜೊತೆ ರಾತ್ರಿ ಅಂತ ಹೇಳಿರೋದು ನಿಮ್ಗೆ? ಇಂಥವ್ರ ಜೊತೆ ರಾತ್ರಿ ಅಂತ ಯಾರು ಹೇಳಿರೋದು? ಸರ್ಕಾರದ ಪರವಾಗಿ ರಾತ್ರಿ ಪೂರ್ವ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿರೋದಲ್ಲಿ. ಅದೇ ತರ ಪಕ್ಷದ ಪರವಾಗೂ ಕೆಲಸ ಮಾಡ್ತಾರೆ. ಸಿ, ನಾನು ಹೇಳಿದ್ನಲ್ಲ, this is totally misunderstanding, misinterpretation.
ಸೊ ಇದರಲ್ಲಿ
ಅವ್ರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ನೆಕ್ಸ್ಟ್ ತಿರ್ಗಾ ರವಿಕುಮಾರ್ ಅವರು ಹೇಳಿದ್ದಾರೆ ನಿಮ್ಗಲ್ಲಿ, ಅವರು ಯಾವುದೇ ಒಂದು ಮಾಧ್ಯಮಕ್ಕೆ ಬೈಟು ಕೊಟ್ಟಿಲ್ಲ ಅಥವಾ ಹೇಳ್ಬೇಕಾದ್ರೆ ಅಲ್ಲಿ ಸಿ ಎಸ್ ಅವ್ರ ವಿರುದ್ಧವಾಗಿ ಪರವಾಗಿ ಅವ್ರ ಹೆಸರನ್ನ ತೇರ್ಕೊಂಡು ಏನು ಹೇಳಿಲ್ಲ ಅಲ್ಲಿ ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ನೀವು ಅದನ್ನ ಇಟ್ಕೊಂಡು
ಅಂದ್ರೆ ತಪ್ಪಾದ ಮಾತನ್ನ ಮೈಕಿನ ಮುಂದೆ ಆಡಿದ್ರೆ ಅಷ್ಟೇ ತಪ್ಪು ಅಂತಲ್ಲ ಅದು.
ನೋ ಅಜಿತ್, ಸಾರಿ, ನಾ ಹೇಳಿದ್ನಲ್ಲ ಅಜಿತ್, ನಿಮ್ ನೋ, ಅದು ನಿಮ್ಮ ಇಂಟರ್ಪ್ರಿಟೇಷನ್ ಅಜಿತ್, ನಿಮ್ಮ ಇಂಟರ್ಪ್ರಿಟೇಷನ್ ಇರ್ಬೋದು, ನೀವು ನಿಮ್ಗೆ ಇಷ್ಟ ಬಂದಂಗೆ ಇಂಟರ್ಪ್ರಿಟೇಟ್ ಮಾಡೋಕ್ಕಾಗಲ್ಲ.
ಮೋಹನ್, ಮೈಕ್ ಮುಂದೆ ಆಡಿದ್ರೆ ಅಷ್ಟೇ ತಪ್ಪು ಅಂತಲ್ಲ ಅದು.
ಹಾಗಾದ್ರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಗಳನ್ನ ನೋಡ್ತಾ ಇದ್ದೆ, ಅವ್ರು ಎಂತೆಂತ ಮಾತಾಡಿದ್ರು ಇವತ್ತು. ಹಾಗಾದ್ರೆ ಇವರು ಮೆಂಟಲ್ ಹಾಸ್ಪಿಟಲ್ ಇರಬೇಕು ಅಂತ ಹೇಳಿದ್ರು. ಹಾಗಾದ್ರೆ ಕಾಂಗ್ರೆಸ್ ಅಧೀರ್ ರಂಜನ್ ಚೌಧರಿ ಏನಂತ ಕರೆದ್ರು ರಾಷ್ಟ್ರಪತಿಗಳಿಗೆ? ಅವ್ರನ್ನ ಯಾವಾಗ ಮೆಂಟಲ್ ಆಸ್ಪತ್ರೆ ಕಳಿಸಿರ ಪ್ರಿಯಾಂಕ್ ಖರ್ಗೆ ಅವರೇ? ಹಾ, ಯಾಕೆ ರಣದೀಪ್ ಸಿಂಗ್ ಸುರ್ಜೇವಾಲ ಏನಂತ ಕರೆದ್ರು? ಒಂದ್ ನಿಮಿಷ ಮುಗಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.